ಬಸವಣ್ಣ ನನಗ ಮೊನ್ನೆ ಒಂದು ಕಾಲ್ ಮಾಡಿದ್ರು. ಈಗ ಹೇಳೇನ, ಇದು ಉದ್ದಮ್ಮನ ಜಾಗ.
ಅಣ್ಣ
ಸೌಂಡ್ ಅಣ್ಣ ಅಣ್ಣ ಇರಲಿ ಅದು ಒಂದ್ ಒಂದ್ ನಿಮಿಷ ಅದು. ಯಾಕಂದ್ರ ಒಂದ್ ಸ್ವಲ್ಪ ಎಲ್ಲಾರ ಸೌಂಡ್ ಫೇಲ್ ಆಗಿರ್ತಾವು. ಪರ್ಶು ಆತು, ನಮ್ಮ ಮಾಳು ಆತು, ನಮ್ಮ ಈರುವಣ್ಣ ಆತು, ಮತ್ತು ಮುತ್ತು ಹೊಯ್ಯಾಳಣ್ಣ ಆತು, ಎಲ್ಲಾ ಕಲಾವಿದ್ರ ಒಟ್ ಎಲ್ಲರಿಗೂ ದೇವ್ರ ಸರಿಯಾಗಿ ನೋಡ್ಕೊಂಡ್ಬಿಡ್ರಿ ಪ್ಲೀಸ್. ನಾ ಕೈ ಮುಗಿತೀನಿ ಅಣ್ಣ ನಿನಗ ಎಲ್ಲರಿಗೂ.
ಇಲ್ಲ, ಅದು ಯಾರು ಕೊಟ್ಟಿಲ್ಲೋ ಯಾಂಬಲ್ಲ ಅವನ ಕೇಳ್ಬೇಕಿನ್ನು. ಹೇಳ್ತಾನ, ಹೇಳ ಹೇಳ್ಬೋದನ? ಹೇಳುದಿಲ್ಲತ್ತ. ನೆನಪರ ಐತೇನ? ನೆನಪೈತತ್ತ, ಹೇಳಂಗಿಲ್ಲತ್ತ. ಓಕೆ. ಏ ಮಹಾದೇವ ಅನ್ನೋ ಅಕ್ಷರದಾಗ ಒಂದು ನಾವು ಸಣ್ಣ ಕವನ ಬರೀತೀನಿ, ಅದನ್ನ ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ.
ಓಕೆ,
ಮ ಅಂದ್ರ ಮಮತೆಯ, ಹ ಅಂದ್ರ ಹಾರೈಕೆ, ದೇ ಅಂದ್ರ ದೇವರ ರೂಪ, ವ ಅಂದ್ರ ಒಲಿಸುವ. ಇದರ ಅರ್ಥ ಏನಪ್ಪಾ ಅಂತಂದ್ರ ಮಮತೆಯ ಹಾರೈಕೆ, ದೇವರ ರೂಪ, ಒಲಿಸುವಂತ ಅಂತಂದ್ರೆ ಯಾರು? ಯಾರು ಅಲ್ಲ, ನಮ್ಮನ್ನು ಕಾಯುವಂತ ನಮ್ಮ ತಂದೆ ತಾಯಿಗಳು. ಮಮತೆಯ ಹಾರೈಕೆ, ದೇವರ ರೂಪ ಒಲಿಸುವಂತವನು ಮಹಾದೇವ.
ಸೂಪರ್. ಬರ್ಲಿ ಜೋರ ಚಪ್ಪಾಳೆಗಳು.
ಹಿಂಗಾಗಿ ಆ ಮಹಾದೇವನ್ನ ಅತ್ತೇಕ್ರೆ ನಾವು ಎಷ್ಟು ಸಿಂಪಲ್ ಆಗಿರ್ತಾನ ಅಷ್ಟೇ, ಆದ್ರ ಅವನಿಂದ ಒಂದು ಸಾಮ್ರಾಜ್ಯ ಐತೆ ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. ದೇವರ ರೂಪ ಮಮತೆಯ ರೂಪ ಅಂದ್ರೆ ಅದು ಹಂಗ ಯಾರಿಗೂ ಬರೋದಿಲ್ಲ. ಇಷ್ಟ ಬಾ ನಮ್ಮ ಮಹಾದೇವನ ಬಾ. ನೋಡಲ್ಲಿ ಎಷ್ಟು ಅಂಜಿಕೆ ಐತೆ ಅನ್ನಾಗ ಕಿವಿಗೆ ನಮಗೆ ಯಾಕೆ ಅನ್ನೋದಿಲ್ಲ.
ಇಲ್ಲಿ ಬಹಳ ಖುಷಿ ಆಯ್ತು ಪರಶುವಣ್ಣ, ಬಹಳ ಒಳ್ಳೆ ಸಾಹಿತ್ಯ ಬರೆದ್ರು. ನಿಜವಾಗ್ಲೂ ಒಬ್ಬ ಬೆಸ್ಟ್ ಟೀಚರ್ ಅನ್ನೋದು ಕೂಡ ಹೆಮ್ಮೆ ಅನಿಸ್ತು.
ಮಮತೆಯ ಹಾರೈಕೆ, ದೇವರ ರೂಪ ಒಲಿಸುವ ಆತ ಯಾರು? ಅವನ ನಿಜವಾದ ತಂದೆ. ತಂದೆಯ ರೂಪದಾಗ ಇವನ ಎಷ್ಟೋ ಜನಗಳು ಇವತ್ತು ಪೂಜಿಸ್ತಾರೆ. ಅದು ನಮ್ಮ ಮಹಾದೇವನ ಅನ್ನಂತಗೆ ಇರ್ತಂತ ಗುಣ. ನಾವು ನಮ್ಮ ಎಷ್ಟೋ ಕಲಾವಿದರು ನಾವ್ ಎಲ್ಲೇ ಹೋಗ್ಲಿ ಬರ್ಲಿ ಬರ್ಸ ನೀವು ಎಲ್ಲಿ ಹೊಂಟ್ರಿ ಅನ್ನೋದು ಫೋನ್ ಮಾಡೋದು, ಏನೋ ನಮ್ ಪ್ರಾಬ್ಲಮ್ ಆದ್ರೂ ಬಂದ್ ನಿಂತ ನಿಂತ್ಕೊಳ್ಳುವಂತ ವ್ಯಕ್ತಿ ನಮ್ಮ ಮಹಾದೇವಣ್ಣ. ಮಹಾದೇವಣ್ಣ ಇವತ್ತು ನಿಂದ ಬರ್ತಡೇ ಬರ್ತಡೇನ ಈ ತರ ಸೆಲೆಬ್ರೇಟ್ ಆಗೈತಿ, ಮುಂದೊಂದು ದಿನ ಜಾತ್ರೆ ರೂಪದಾಗ ಆಕೈತಿ ಅಂದು ಇದು ನನ್ನ ಹಾರೈಕೆ.
ಸೂಪರ್ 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 ಸೂಪರ್, ನಿಜವಾಗ್ಲೂ.
ಹೀಗಾಗಿ ಎಲ್ಲರ ಆಶೀರ್ವಾದ, ಅದ ಉತ್ತಮ ದೇವ ಆಶೀರ್ವಾದ ಯಾವತ್ತೂ ಸದಾ ನಿನ್ನ ಮೇಲೆ ಇರಲಿ. ನಿನ್ನ ಆಶೀರ್ವಾದ ನಮ್ಮಂತ ಕಲಾವಿದರ ಮೇಲೆ ಇರ್ತಕ್ಕಂಥ ನಾ ಬೇಡ್ಕೊತೀನಿ. Thank you, thank you so much. ತುಂಬಾ ಧನ್ಯವಾದಗಳು.
ಪರಶುವಣ್ಣ ಯಾವತ್ತೂ ನಿಮ್ಮ ಬೆನ್ನ ಹಿಂದ ಅಪ್ಪಾಜಿ ಅವರು ಆಶೀರ್ವಾದದಿಂದ ನಿಮ್ಮ ಬೆನ್ನಿಂದ ಬೆನ್ನೆಲುಬಾಗಿ ಯಾವತ್ತೂ ಇರ್ತಾನೆ ಚಿರಋಣಿ ಆಗಿ. ಯಾಕಂದ್ರ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಕೇಳಿದ್ರ, ಬಸವಣ್ಣ ನನಗ ಮೊನ್ನೆ ಇದು ಉದ್ದಮ್ಮನ ಜಾಗ.
ಅಣ್ಣ
ಸೌಂಡ್ ಅಣ್ಣ ಅಣ್ಣ ಇರ್ಲಿ ಅದು ಒಂದ್ ಒಂದ್ ನಿಮಿಷ ಅದು. ಯಾಕಂದ್ರ ಒಂದ್ ಸ್ವಲ್ಪ ಎಲ್ಲಾರ ಸೌಂಡ್ ಫೇಲ್ ಆಗಿರ್ತಾವು. ಪರ್ಶು ಆತು, ನಮ್ಮ ಮಾಳು ಆತು, ನಮ್ಮ ಈರುವಣ್ಣ ಆತು, ಮತ್ತು ಮುತ್ತು ಹೊಯ್ಯಾಳಣ್ಣ ಆತು, ಎಲ್ಲಾ ಕಲಾವಿದ್ರ ಒಟ್ ಎಲ್ಲರಿಗೂ ದೇವ್ರ ಸಹಾಯ ನೋಡ್ಕೊಂಡ್ಬಿಡ್ರಿ ಪ್ಲೀಸ್. ನಾ ಕೈ ಮುಗಿತೀನಿ ಅಣ್ಣ ನಿನಗೆ ಎಲ್ಲರಿಗೂ ಒಂದೇ ಸಮಾನ. ಎಲ್ಲಾರು ಒಂದ್ ಸ್ವಲ್ಪ ತಪ್ಪಿದ್ದು ಏನಾರು ಆಗಿದ್ದು ಅಂದ್ರೆ ಅವ್ರಿಗೆ ಹಿಂಗ ಆಗ್ಯಪ್ಪ ಅಂತ ಕರೆದು ಹೇಳಿ. ನಮಗ್ ಮಾತ್ರ ಉದ್ದಮ್ಮನ ಜಾಗದಾಗ ನಿಂತು ನನಗೆಲ್ಲಾ ಕಲಾವಿದರು ಅಷ್ಟ, ನನಗೆಲ್ಲರೂ ಅಷ್ಟ. ನಾ ಇವ್ರು ನಮ್ಮವರು ತಮ್ಮವರು ಏನು ಅನ್ನೋದಿಲ್ಲ, ನನಗೆಲ್ಲಾದ್ರೂ ಅಷ್ಟ. ಅದಕ್ಕೆ ಅದಕ್ಕೆ ಹಂಗಂತೇಳಿ ನಮ್ಮ ಕಮಿಟಿ ವತಿಯಿಂದ ಪರಶು ಅಣ್ಣ ಒಂದು ಸನ್ಮಾನ ಸತ್ಕಾರ. ಭಯಪ್ಪ ಬರ್ರಿ.
ಇರಣ್ಣ, ಆಮೇಲೆ ನೋಡಕ್ರೆ ಒಂದು ಹಾಡ ಹಾಡ್ತೀನಿ.
ಏ ಇಲ್ಲಣ್ಣ ಅಣ್ಣ, ನಾನು ನಿನ್ನ ಹಾಡ ಹಾಡ ಕರ್ಸಿಲ್ಲ ಅಣ್ಣ, ಹಾಡಕ್ಕೆ ಹಾಡಕ್ಕೆ ತೊಗೊಂಬರ್ರಿ ಚಾಲು ಮಾಡಿ.
ನಿನ್ ಫೇವ್ರೇಟ್ ಸಾಂಗ್ ಅಣ್ಣ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ಇರ್ಲಿ, ಪರವಾಗಿಲ್ಲ.
ಇಲ್ಲ, ಹಾಕೊಂಡ್ ಆಡ್ಬೇಡ, ಈಗ ಒಂದು ಸತ್ಕಾರ ಮಾಡ್ತಾರ. ಇದಾಗಿಂದ ಬರೀ ಕಲಾವಿದರು ಒಂದು ಫೋಟೋಸ್ ಇರುತ್ತೆ, ಯಾರು ಹೋಗ್ಬೇಡ್ರಿ, ಬರೀ ಕಲಾವಿದರು. ಓಕೆ, ಬರೀ ಜೋರಾದ ಚಪ್ಪಾಳೆಗಳು ಪರಶು ಕೋಲೂರವ್ರಿಗೆ. ಬಹಳ ಸುಂದರವಾಗಿರುವಂತ ಒಂದು ಸವಿ ನೆನಪಿನ ಕಾಣಿಕೆಯನ್ನು ನೀಡಿ ಬಹಳ ಅರ್ಥಪೂರ್ಣವಾಗಿ ಇವತ್ತಿನ ದಿವಸ ಆ ಮಾದೇವಣ್ಣವರ ಗೌಡರವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವೆಲ್ಲ ಸೇರಿದ್ದೇವೆ. ಇವತ್ತ ಪರಶು ಅಣ್ಣ ಹಾಗೆ ಮಾಳು ಅಣ್ಣ, ಹಾ ಇದು ಈಗ ಅರ್ಥಪೂರ್ಣ ಆಯ್ತು. Yes, super.